ಇನ್ನು ಜಾತಿಗಣತಿ ವರದಿ ಸರ್ಕಾರವನ್ನ ಕಾದ ಕಾವಲಿಯ ಮೇಲೆ ಕೂರಿಸಿದೆ. ಈ ನಡುವೆ ಸರ್ಕಾರ ಒಳ ಮೀಸಲಾತಿಗಾಗಿ ಈ ಪರಿಶಿಷ್ಟ ಜಾತಿಗಳ ಸಮೀಕ್ಷೆಯನ್ನ ಮಾಡ್ತಾ ಇದೆ. ಅದರಲ್ಲೂ ಬೆಂಗಳೂರಿನಲ್ಲಿ ಪಾಲಿಕೆಗೆ ಈ ಅವಕಾಶ ಅಥವಾ ಈ ಜವಾಬ್ದಾರಿಯನ್ನ ಕೊಡಲಾಗಿದೆ. ಇವ್ರ ಯೋಗ್ಯತೆ ಏನು ಅನ್ನೋದು ಇಲ್ಲೂ ಕೂಡ ಪ್ರೂವ್ ಆಗ್ತಾ ಇದೆ. ಇಲ್ಲೂ ಕೂಡ ಅಧಿಕಾರಿಗಳು ಕಳ್ಳಾಟ ಆಡಿ ಸಿಕ್ಕು ಬೀಳ್ತಾ ಇದ್ದಾರೆ.
ಸಮೀಕ್ಷೆ ಮಾಡದಿದ್ರೂ ಬಾಗಿಲಿಗೆ ಅಂಟಿಸ್ತಾರೆ ಸ್ಟಿಕ್ಕರ್. ಪಾಲಿಕೆ ಅಧಿಕಾರಿಗಳ ಕಳ್ಳಾಟಕ್ಕೆ ಸಾರ್ವಜನಿಕರು ಗರಂ.
ಕೇಳ್ದಿರ ಸುಮ್ ಸುಮ್ನೆ ಹೆಂಗ್ ಅಂಟಿಸ್ತೀರಾ ಮೇಡಮ್ ನೀವು?
ಹೆಂಗ್ ಅಂಟಿಸ್ತೀರಾ ನೀವು?
ಸುಮ್ನೆ ಅಂಟಿಸ್ಕೊಂಡು ಹೋಗ್ಬಿಟ್ರೆ ಸರ್ಕಾರ ಕೋಟ್ಯಾಂತರ ರೂಪಾಯಿ ದುಡ್ಡು ತಿಂತಾ ಇದ್ದೀರಾ.
ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಏನಿಲ್ಲ ಮೇಡಮ್. ನೀವು ನೀವು ಗೌರ್ಮೆಂಟ್ ಎಂಪ್ಲಾಯಿ ಅಂತ ನಮಗೆ ಗೊತ್ತಿಲ್ಲ. I D card ತೋರಿಸಿ ಮೇಡಮ್.
ನಮ್ಮನೆಯಲ್ಲಿ ಮಾಹಿತಿನೇ ಕೇಳಿಲ್ಲ, ಸ್ಟಿಕ್ಕರ್ ಹೇಗೆ ಅಂಟಿಸ್ತೀರಿ, ಕೋಟಿ ಕೋಟಿ ದುಡ್ಡು ತಿಂತೀರಿ, ಇಂತಹ ಕೆಲಸನ ಮಾಡೋದು ಅಂತ ಸಾರ್ವಜನಿಕರು ಪಾಲಿಕೆ ಸಿಬ್ಬಂದಿಗೆ ಚಳಿ ಬಿಡಿಸ್ತಿದ್ದಾರೆ.
ಈಗ ನೋಡಿ, ನೀವು ಅಷ್ಟು ಅಂಟಿಸ್ಬಿಟ್ಟು ಹೋಗಿದ್ದೀರಾ, ಒಬ್ರು ಕೇಳಿಲ್ಲ, ಸುಮ್ನೆ ಅಂಟಿಸ್ಬಿಟ್ಟು ಹೋಗ್ತಾ ಇದ್ದೀರಾ ಹೇಗೆ?
ನೀವು ಹಂಗೆ ಹೆಂಗ್ ಅಂಟಿಸ್ಬಿಟ್ಟು ಹೋಗ್ತೀರಾ? ಅಲ್ಲಿ ಯಾರಾದ್ರೂ ಪಬ್ಲಿಕ್ ಹೇಳಿ ನೀವು ಅಂಟಿಸಿ ಕೇಳಿದ್ರಿ ಅಂತ.
ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಯಂತೆ ಪರಿಶಿಷ್ಟ ಜಾತಿಗಳ ಸಮೀಕ್ಷೆಗೆ ರಾಜ್ಯ ಸರ್ಕಾರ ಮುಂದಾಗಿದೆ. ಬೆಂಗಳೂರಿನಲ್ಲಿ ಜಾತಿ ಸಮೀಕ್ಷೆ ನಡೆಸಿ ಸ್ಟಿಕ್ಕರ್ ಅಂಟಿಸೋ ಜವಾಬ್ದಾರಿಯನ್ನ ಬಿಬಿಎಂಪಿ ಹೊತ್ತಿದೆ. ಆದರೆ ಮನೆ ಬಳಿ ಬರೋ ಪಾಲಿಕೆ ಸಿಬ್ಬಂದಿ ಜನರ ಮಾಹಿತಿ ಪಡೆಯದೆ ಸದ್ದಿಲ್ಲದೆ ಮನೆ ಮನೆಗೂ ಸ್ಟಿಕ್ಕರ್ ಅಂಟಿಸಿ ಎಸ್ಕೇಪ್ ಆಗ್ತಿದ್ದಾರೆ. ಇವತ್ತು ಸಾರ್ವಜನಿಕರ ಕೈಗೆ ಸಿಕ್ಕಿಬಿದ್ದ ಸಿಬ್ಬಂದಿಗೆ ಜನ ಚಳಿ ಬಿಡಿಸಿದ್ದಾರೆ.
ಸುಮ್ನೆ ಅಂಟಿಸ್ಕೊಂಡು ಹೋಗ್ಬಿಟ್ರೆ ಸರ್ಕಾರ ಕೋಟ್ಯಾಂತರ ರೂಪಾಯಿ ದುಡ್ಡು ತಿಂತಾ ಇದ್ದೀರಾ.
ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಏನಿಲ್ಲ ಮೇಡಮ್. ನೀವು ನೀವು ಗೌರ್ಮೆಂಟ್ ಎಂಪ್ಲಾಯಿ ಅಂತ ನಮಗೆ ಗೊತ್ತಿಲ್ಲ. I D card ತೋರಿಸಿ ಮೇಡಮ್.
ವಸಂತನಗರ, ರಾಜಾಜಿನಗರ ಏರಿಯಾಗಳಲ್ಲಿ ಬಿಬಿಎಂಪಿ ಪರಿಶಿಷ್ಟ ಜಾತಿಗಳ ಸಮೀಕ್ಷೆ ಮಾಡ್ತಿದೆ. ಜನರ ಬಳಿ ಮಾಹಿತಿ ಪಡೆದುಕೊಳ್ಳದೇ ಇದ್ರೂ ಪ್ರತಿ ಮನೆಗೂ ಸ್ಟಿಕ್ಕರ್ ಅಂಟಿಸಿ ಬೇಜವಾಬ್ದಾರಿ ಪ್ರದರ್ಶನ ಮಾಡ್ತಿದೆ.
ಏನೂ ಇನ್ಫಾರ್ಮೇಷನ್ ತೊಗೊಂಡಿಲ್ಲ. ಆ್ಯಕ್ಚುಲಿ ಇನ್ಫಾರ್ಮೇಷನ್ ತೊಗೊಳ್ಬೇಕು, ಅದು ಅವ್ರ ಕರ್ತವ್ಯ. ಸೊ ಹಂಗೆ ಅವ್ರು ಸ್ಟಿಕ್ಕರ್ ಅಂಟಿಸಿ ಹೋಗಿದ್ದಾರೆ.
ಈ ವಿಷಯ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದ್ದಂತೆ ವಿಪಕ್ಷ ಜೆಡಿಎಸ್ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದೆ. ದಲಿತ ವಿರೋಧಿ ಕರ್ನಾಟಕ ಸರ್ಕಾರದ ಡೋಂಗಿ ಸಮೀಕ್ಷೆ ಅಂತ ಕುಟುಕಿದೆ.
ಇದು ದಲಿತ ವಿರೋಧಿ ಕರ್ನಾಟಕ ಸರ್ಕಾರದ ಡೋಂಗಿ ಸಮೀಕ್ಷೆ. ಪರಿಶಿಷ್ಟರ ಉದ್ಧರಿಸುತ್ತೇವೆ ಎಂದು ಬೊಗಳೆ ಬಿಡುವ ಸಿಎಂ ಡಿಸಿಎಂ ಅವರೇ ಮನೆ ಮಾಲೀಕರು ಅಥವಾ ವಾಸವಿರುವವರ ಬಳಿ ಮಾಹಿತಿಯನ್ನು ಪಡೆಯದೆ ಕದ್ದು ಮುಚ್ಚಿ ಮನೆಗಳಿಗೆ ಚೀಟಿ ಅಂಟಿಸುವುದು ಯಾವ ಮಾದರಿಯ ಸಮೀಕ್ಷೆ? ಕುರ್ಚಿ ಕಿತ್ತಾಟದಲ್ಲಿ ಮಗ್ನರಾಗಿರುವ ಸಿಎಂ ಡಿಸಿಎಂ ನಿಮ್ಮ ರಾಜಕೀಯ ಮೇಲಾಟಗಳಿಗಾಗಿ ಕನ್ನಡಿಗರ ತೆರಿಗೆ ಹಣವನ್ನು ಪೋಲು ಮಾಡಬೇಡಿ.
ಇನ್ನು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ವಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಜಾತಿ ಜನಗಣತಿಯನ್ನ ಒಂದು ರೀತಿ ಬೆದರು ಬೊಂಬೆ ಥರ ಸಿದ್ದರಾಮಯ್ಯನವರು ಬಳಸ್ಕೊಳ್ತಾ ಇದ್ದಾರೆ. ತಮ್ಮ ರಾಜಕೀಯ ಅಸ್ತಿತ್ವನ ಉಳಿಸ್ಕೊಳ್ಳೋಕ್ಕೋಸ್ಕರ ಬಳಸ್ತಾ ಇದ್ದಾರೆ. ನೂರ ಎಪ್ಪತ್ತು ನೂರ ಎಂಬತ್ತು ಕೋಟಿಗಾಗಲೇ ಪೋಲ್ ಮಾಡಾಗಿದೆ. ಮತ್ತೊಂದು ಕಡೆ ಕೇಂದ್ರ ಸರ್ಕಾರನೇ ಇವತ್ತು ದೇಶಾದ್ಯಂತ ಜನಗಣತಿಯನ್ನು ಕೂಡ ಮಾಡ್ತೇವೆ, ಜಾತಿ ಜನಗಣತಿಯನ್ನು ಕೂಡ ಮಾಡ್ತೇವೆ ಅಂತೇಳಿ ಈಗಾಗಲೇ ಸಮಯವನ್ನು ಕೂಡ ನಿಗದಿ ಮಾಡಿ ಈಗಾಗಲೇ ಜಿಯೋಗಳು ಇಶ್ಯೂ ಆಗಿದೆ. ಇದರ ನಡುವೆನೂ ಕೂಡ ಸಿದ್ದರಾಮಯ್ಯನವರು ಯಾರಿಗೆ ಎದುರಿಸಕ್ಕೆ ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಏನು ಕೆಲವು ಮುಖ್ಯಮಂತ್ರಿ ಕುರ್ಚಿಗೆ ಏನು ಪೈಪೋಟಿ ನಡೀತಾ ಇದೆ, ಅವ್ರಿಗೆ ಹೆದರ್ಸೋದಕ್ಕೆ ಈ ರೀತಿ ಒಂದು ಹುಡುಗಾಟಿಕೆಯನ್ನ ಮಾಡ್ತಾ ಇದ್ದಾರೆ.
ಬೇಕಿದ್ರೆ ಆನ್ಲೈನ್ನಲ್ಲಿ ನೋಂದಾಯಿಸಿಕೊಳ್ಳಿ ಎಂದ ಸಿಎಂ. ಅಧಿಕಾರಿಗಳ ಕಳ್ಳಾಟದ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಸಿಎಂ ಸಿದ್ದರಾಮಯ್ಯ, ನಿಮ್ಗೆ ಅನುಮಾನ ಇದ್ರೆ ಆನ್ಲೈನ್ನಲ್ಲಿ ನೋಂದಾಯಿಸಿ ಅಂತ ಸಲಹೆ ನೀಡಿದ್ರು. ಮನೆ ಬಳಿ ಹೋದಾಗ ಮನೆಯವರು ಇಲ್ದಿದ್ರು ಸ್ಟಿಕ್ಕರ್ ಅಂಟಿಸಿರ್ತಾರೆ ಅಂದ್ರು.
ಒಂದು ವೇಳೆ ನಿಮ್ಗೆ ಆ ಥರ ಇದ್ದರೆ ಆನ್ಲೈನ್ ಮೇಲೆ ಮಾಡಿ. ಆನ್ಲೈನಲ್ಲಿ ಅಕ್ಸೆಪ್ಟ್ ಮಾಡ್ತೀವಿ, ಮನೆ ಮನೆಗೆ ಹೋದ್ರೆ ಅಕ್ಸೆಪ್ಟ್ ಮಾಡ್ತೀವಿ, ಮೀಟಿಂಗ್ಗಳಲ್ಲಿ ಅಕ್ಸೆಪ್ಟ್ ಮಾಡ್ತೀವಿ. ಯಾವ್ದಾದ್ರು ಈ ದಾರಿಗಳಲ್ಲಿ ಯಾವ್ದಾದ್ರು ಒಂದು ದಾರಿನಲ್ಲಿ ನೀವು ನಿಮ್ಮ ಜಾತಿ ಹೇಳ್ಕೋಬೇಕು. ಅದು ಪರಿಶಿಷ್ಟ ಜಾತಿ ಮಾತ್ರ. ನಿಮಗೆ ಮನೆ ಮನೆಗೆ ಬಂದಿರ್ತಾರೆ, ಅಲ್ಲಿ ಕೊಡ್ಲಿಲ್ಲ ಅಂತಂದ್ರೆ ಅಂಟಿಸ್ಬಿಟ್ಟು ಹೋಗ್ತಾರೆ. ಇಲ್ಲದೆ ಹೋದ್ರೆ, ಹೇಳದೆ ಹೋದ್ರೆ, ಜಾತಿ ಹೇಳದೆ ಹೋದ್ರೆ ಅಂಟಿಸ್ಬಿಟ್ಟು ಹೋಗ್ತಾರೆ.
ಸದ್ಯ ಜಾತಿ ಸಮೀಕ್ಷೆಯ ಕಣ್ಣಾಮುಚ್ಚಾಲೆಯನ್ನ ಜನರೇ ಬಯಲು ಮಾಡಿದ್ದಾರೆ. ಸರ್ಕಾರ ಅದ್ಯಾವ ಕ್ರಮ ಕೈಗೊಳ್ಳುತ್ತೋ ಕಾದು ನೋಡಬೇಕು. Bureau report, T V nine.